ಬಹುದಿನಗಳಿಂದ ಮೈಮರವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೆ.
ಡಿ ದೇವರಾಜ ಅರಸು ಮ್ಯಾಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಸೌಲಭ್ಯಗಳನ್ನು ಪಡೆದುಕೊಳ್ಳಿ ಎಂದು ಮಹಂತೇಶ್ ಮುದ್ದನ್ನವರ್ ಸಲಹೆ ನೀಡಿದರು. ಸವದತ್ತಿ ಡಿ ದೇವರಾಜು ಅರಸು ಮ್ಯಾಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ನಡೆದ ಪಾಲಕರ ಸಭೆಯನ್ನ ಉದ್ದೇಶಿಸಿ ಸರ್ಕಾರಿ ಆದರ್ಶ ವಿದ್ಯಾಲಯದ ಕನ್ನಡ ಸಹ ಶಿಕ್ಷಕರಾದ ಶ್ರೀ ಮಹಾಂತೇಶ್ ಮುದ್ದನ್ನವರ್ ಅವರು ಮಾತನಾಡಿ, ವಸತಿ ನಿಲಯದಲ್ಲಿ ದೊರೆಯುವ ಸೌಲಭ್ಯ ಹಾಗೂ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡೆದುಕೊಳ್ಳಿ ಎಂದು ತಿಳಿಸಿದರು. ಪಾಲಕರ ಸಭೆಯನ್ನು ಉದ್ದೇಶಿಸಿ ನಿಲಯದ ವಿದ್ಯಾರ್ಥಿ ಪಾಲಕರಾದ ಶ್ರೀ ಲಕ್ಷ್ಮಣ್ ಮೊಹರೆ ಅವರು ಮಾತನಾಡಿ, ಕೇವಲ ನಮ್ಮ ಮಕ್ಕಳನ್ನ ನಿಲಯದಲ್ಲಿ ಇಡುವುದು ಮಾತ್ರ ಪಾಲಕರ ಜವಾಬ್ದಾರಿಯಲ್ಲ, ಅವರ ದಿನನಿತ್ಯದ ಆಗು ಹೋಗುಗಳನ್ನು ಗಮನಿಸಬೇಕೆಂದರು. ಮತ್ತು ಈ ವಸತಿ ನಿಲಯದಲ್ಲಿ ಕೇವಲ ಎಪ್ಪತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ವಸತಿ ಸೌಲಭ್ಯವಿದೆ. ವಸತಿ ನಿಲಯ ಪರಿಶೀಲಿಸಿ ಶಾಸಕರು ಇದನ್ನು ನೂರು ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಪರವಾನಗಿ ನೀಡಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ನಿಲಯ ಪಾಲಕರಾದ ಶ್ರೀ ಎಸ್ ಜಿ ಸಿಂಗಾರಕೊಪ್ಪ ಅವರು ನಿಲಯದಲ್ಲಿ ದೊರೆಯುವ ಸೌಲಭ್ಯಗಳನ್ನು ಎಲ್ಲಾ ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಕ್ಷೇತ್ರ ಪಾಲಕಿಯಾದಂಥ ಜಗನ್ಮಾತೆ ಶ್ರೀ ರೇಣುಕಾದೇವಿಯ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಈ ಪಾಲಕರ ನಿಲಯ ಪಾಲಕರ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಮುದ್ದು ವಿದ್ಯಾರ್ಥಿಗಳು ಹಾಗೂ ಮುದ್ದು ವಿದ್ಯಾರ್ಥಿಗಳ ಎಲ್ಲ ಪಾಲಕರು ಹಾಗೂ ಈ ನಮ್ಮ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ದೇವರಾಜ ಅರಸು.
ನಮನ ಸಾವಿರದ ನಮನ ವೀಣಾ ಪಾಣಿಗೆ, ನಮನ ಸಾವಿರದ ನಮನ ತಾಯಿ ಸರಸ್ವತಿ ಮಾತೆಗೆ. ವಿದ್ಯಾಧಿದೇವತೆ ಸರಸ್ವತಿ ಮಾತೆಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತು ನಮ್ಮ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ನಮ್ಮ ಸಿಂಗಾರಗುಪ್ಪ ಸರ್ ಅವರ ಅಧ್ಯಕ್ಷತೆಯಲ್ಲಿ ಅವರೇ ಮೇಲ್ವಿಚಾರಕರಾಗಿರುವಂತಹ ಈ ಒಂದು ವಸತಿ ನಿಲಯದಲ್ಲಿ ಪಾಲಕರ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಭೆಯ ಅಧ್ಯಕ್ಷರಾಗಿರುವಂಥ, ನಿಲಯದ ಮೇಲ್ವಿಚಾರಕರು ಆಗಿರುವಂಥ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.